ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಪಟ್ಟಣದಲ್ಲಿ ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿಯಿಂದ ಕೆಂಪೇಗೌಡರ ಜಯಂತಿ ಆಚರಣೆ. ಚಾಮರಾಜನಗರ ಜಿಲ್ಲೆಯ Yalandur ತಾಲೂಕಿನ ಪಟ್ಟಣದಲ್ಲಿ ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನಾರನೇ ಜಯಂತಿಯ ಕಾರ್ಯಕ್ರಮವನ್ನ ಕ್ಷೇತ್ರದ ಶಾಸಕರು ಎಆರ್ ಕೃಷ್ಣಮೂರ್ತಿಯವರು ಭಾವಚಿತ್ರಕ್ಕೆ ಪುಷ್ಪ ನಮನವನ್ನ ಸಲ್ಲಿಸಿ ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟನೆ ಮಾಡಿ ಮಾತನಾಡಿದರು. ಈ ನಾಡು ರಾಜಧಾನಿಯಾದ ಬೆಂಗಳೂರು ನಿರ್ಮಿಸಿದವರು ನಾಡಪ್ರಭು ಕೆಂಪೇಗೌಡ ಅವರವರು ಅಂತ ತಿಳಿಸಿ ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ರಾಜ್ಯಾದ್ಯಂತ ಕೆಂಪೇಗೌಡ ಜಯಂತಿಯನ್ನ ಅದ್ದೂರಿಯಾಗಿ ಆಚರಣೆ ಮಾಡಲು ಸೂಚನೆ ನೀಡಿದ್ದಾರೆ. ಅಲ್ಲದೆ ಸರ್ಕಾರವು ಒಕ್ಕಲಿಗ ಸಮುದಾಯದ ಅಭಿವೃದ್ಧಿಗೆ ಈಗಾಗಲೇ ಹೆಚ್ಚಿನ ಅನುದಾನ ನೀಡಿದ್ದು, ಕ್ಷೇತ್ರದ ಅಭಿವೃದ್ಧಿಗೆಂದು ನೀಡಿದ ಇಪ್ಪತ್ತೈದು ಕೋಟಿ ಅನುದಾನದಲ್ಲಿ ಎರಡು ಪಾಯಿಂಟ್ ಇಪ್ಪತ್ತು ಕೋಟಿಯನ್ನ ಒಕ್ಕಲಿಗ ಜನಾಂಗದ ಅಭಿವೃದ್ಧಿಗೆ ಹೆಚ್ಚಿಗೆ ಒತ್ತು ನೀಡಲಾಗಿದ್ದು, ಮುಂದಿನ ದಿನಗಳಲ್ಲಿ ಜನಾಂಗದ ಸಮುದಾಯ ಭವನಗಳನ್ನ ಪೂರ್ಣಗೊಳಿಸಲು ಅಗತ್ಯ ಕ್ರಮ ಕೈಗೊಳ್ಳುವುದಾಗಿ ಭರವಸೆಯನ್ನ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಪ್ರಭಾರ ತಹಶೀಲ್ದಾರ್ ಬಸವರಾಜು, ಕ್ಷೇತ್ರ ಶಿಕ್ಷಣಾಧಿಕಾರಿ ಮಾರಯ್ಯ, ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿಗಳಾದ ಮಹೇಶ್ ಕುಮಾರ್, ತಾಲೂಕು ಗ್ಯಾರಂಟಿ ಅಧ್ಯಕ್ಷರಾದ ಪ್ರಭು ಪ್ರಸಾದ್, ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ lakshmi, ಸಮಾಜ ಸೇವಕ ದುಗ್ಗಹಟ್ಟಿ ವೀರಭದ್ರಪ್ಪ, ಒಕ್ಕಲಿಗ ಸಂಘದ ಅಧ್ಯಕ್ಷರಾದ ಕೆಸಿ ಮಹದೇಶ, ಮುಖಂಡ ಸಿದ್ದಲಿಂಗೇಗೌಡ, ರಾಜುಗೌಡ, ರೇವಣ್ಣ ಸೇರಿದಂತೆ ತಾಲೂಕಿನ ವಿವಿಧ ಗ್ರಾಮದ ಒಕ್ಕಲಿಗರ ಸಂಘದ ಪದಾಧಿಕಾರಿಗಳು, ಮುಖಂಡರು ಹಾಗೂ ವಿವಿಧ ಇಲಾಖೆಯ ಅಧಿಕಾರಿ ಸಿಬ್ಬಂದಿಗಳು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ರು. ವರದಿ S Puttaswamy Honnur, news twenty six Kannada, Chamarajanagar.
ಕಾರ್ಯಕ್ರಮದ ಉದ್ಘಾಟನೆಯನ್ನ ನಡೆಸ್ಕೊಡ್ತಾ ಇದ್ದಾರೆ. ಹಾಗೆ ಬೆಂಗಳೂರಿನ ನಿರ್ಮಾತೃ ಶ್ರೀಯುತ ಕೆಂಪೇಗೌಡರ ಐನೂರ ಹದಿನಾರನೇ ಜಯಂತಿ ಕಾರ್ಯಕ್ರಮದ ಉದ್ಘಾಟನೆ ಕಾರ್ಯಕ್ರಮ. ಬೆಂಗಳೂರಿನ ನಿರ್ಮಾತೃ ಇವರ ಒಂದು ಐನೂರ ಹದಿನಾರನೇ.
ವಿನಿಯೋಗ ಮಾಡಲಿಕ್ಕೆ ತಾವು ಅನುದಾನ ಕೊಡಿ ಅಂತ ಹೇಳಿದ್ರಿ. ನಾನು ಮಸ್ನಾಪುರದಿಂದ ಕಳ್ಳಿಪುರ ಮಾರ್ಗ ಗಂಗವಾಡಿ, ವಟ್ಕೆರೆ, ದೇವರಹಳ್ಳಿ ಸೇರುವ ರಸ್ತೆಗೆ ಇವತ್ತು ಈಗಾಗಲೇ ಸರ್ಕಾರದ ಮುಖಾಂತರ ಅನುದಾನವನ್ನು ಕೊಡಬೇಕು ಅಂತೇಳಿ ಶಿಫಾರಸು ಮಾಡಿ ಅದು ಅನುಮೋದನೆ ಹಂತದಲ್ಲಿದೆ. ಅದಾದರೆ ಪರಿಪೂರ್ಣವಾಗಿ ಆ ಒಂದು ಗ್ರಾಮಕ್ಕೆ ಸೇರುವಂಥ ದೇವರ ರಸ್ತೆ, ದೇವಸ್ಥಾನಕ್ಕೆ ಸೇರುವಂಥ ರಸ್ತೆ ಅಭಿವೃದ್ಧಿಗೆ ಅವಕಾಶ ಆಗುತ್ತೆ. ಅದು ಮಂಜೂರು ಆದಮೇಲೆ ನಿಮಗೆ ಹೇಳ್ತೀನಿ.
ನವದ್ವಾರಗಳನ್ನು ಕಟ್ಟಿ ಒಂದು ವಿಶೇಷವಾದಂಥ ಒಂದು ಆ ದ್ವಾರಗಳಲ್ಲಿ ಏನು ಒಂದು ಒಂದು ದಿನ ಏನಾಗುತ್ತೆ, ಅವ್ರಿಗೆ ಹಲವಾರು ರೀತಿಯ ತೊಂದರೆಗಳು ಬರ್ತವೆ. ಒಂದು ಯಾಕೆಂದರೆ ಒಂದು ಕೆಲಸವನ್ನು ಮಾಡಬೇಕಾದ್ರೆ ಅಡೆತಡೆಗಳು ಬರ್ತಾನೆ ಇರ್ತವೆ. ಅಂತಹ ಸಂದರ್ಭದಲ್ಲಿ ಇವ್ರೇನು ಮಾಡ್ತಾರೆ, ಒಂದು ದ್ವಾರ, ದಕ್ಷಿಣದ ದ್ವಾರ ಏನಾಗ್ತಾ ಇರುತ್ತೆ, ಪದೇ ಪದೇ ಉಂಟ್ಕೊಳ್ತಾ ಇರುತ್ತೆ. ನಾವು ನೋಡಿದೀವಿ ಈಗ ಕೆಲವೊಂದು ಕಡೆ ಒಂದೇನಾದರೂ ನಾವು ವಿಶೇಷವಾಗಿ ಮಾಡಬೇಕು ಅಂದರೆ, ದೊಡ್ಡ ದೇವಸ್ಥಾನಗಳನ್ನ ಮಾಡಬೇಕು ಅಂತಂದರೆ, ಕೋಟೆ ಕೊತ್ತಲಗಳನ್ನು ಕೊಡಬೇಕು ಅಂದರೆ ನಾವು ಅದಕ್ಕೇನಾದ್ರು ಬಲಿ ಕೊಡಬೇಕು ಅನ್ನೋ ಒಂದು ಇರುತ್ತೆ. ಅವ್ರೇನು ಮಾಡ್ತಾರೆ, ಜ್ಯೋತಿಷ್ಯರನ್ನ ಕೇಳ್ತಾರೆ, ಏನು ಮಾಡ್ಬೋದು, ದಕ್ಷಿಣದ ದ್ವಾರ ನಿಂತ್ಕೊಳ್ತಾನೆ ಇಲ್ವಲ್ಲ ಅಂತಂದಾಗ ಅಲ್ಲಿದ್ದಂತಹ ವ್ಯಕ್ತಿ ನೋಡಿ ಅವರ ಕಲ್ಪನೆ. ಯಾಕೆಂದ್ರೆ ಇವತ್ತು ನಾವು ಹೆಣ್ಣು ಮಕ್ಕಳು ಅಂದ್ರೆ ಸಮಾಜದಲ್ಲಿ ವಿಶೇಷವಾದಂಥ ಸ್ಥಾನ. ಯಾಕೆಂದ್ರೆ ನಮ್ಮ ಸಂಸ್ಕೃತಿಯಲ್ಲಿ ಎತ್ರ ನಾರ್ಯಸ್ತು ಪೂಜಂತೆ ರಮಂತೆ ತತ್ರ ದೇವತಃ ಅಂತಂತ. ಅಂದ್ರೆ ಎಲ್ಲಿ ನಾರಿಯರನ್ನ ಹೆಣ್ಮಕ್ಳನ್ನ ಗೌರವದಿಂದ ಕಾಣ್ತಾರೋ ಅಲ್ಲಿ ದೇವತೆಗಳು ವಾಸ ಮಾಡ್ತಾರೆ. ಆ ಸಮಾಜ ಒಳ್ಳೆಯ ಸಮಾಜವಾಗಿರುತ್ತೆ, ಆ ಸಮಾಜ ಸುಸಂಸ್ಕೃತ ಸಮಾಜವಾಗಿರುತ್ತೆ ಅಂತ. ಆದ್ರೆ ಅಲ್ಲಿ ಜ್ಯೋತಿಷಿಗಳು ಹೇಳ್ತಾರೆ, ನಾವು ಈ ಒಂದು ದ್ವಾರ ನಿಂತ್ಕೋಬೇಕು ಅಂತಂದ್ರೆ ಗರ್ಭಿಣಿ ಹೆಣ್ಣು ಮಗಳನ್ನ ನಾವು ಅಲ್ಲಿಗೆ ಬಲಿ ಕೊಡ್ಬೇಕು ಅಂತ ಅಂತ ಹೇಳ್ತಾರೆ. ನಿಜವಾಗ್ಲೂ ಸಹ ಇದು ಕೇಳ್ಕೊಳ್ಳಿಕ್ಕೂ ಕಷ್ಟ. ಯಾಕೆಂದ್ರೆ ಇಂತಹ ನಾಡಪ್ರಭು ಕೆಂಪೇಗೌಡರು ಇಂತಹ ಒಂದು ವಿಚಾರವನ್ನು ಅಷ್ಟು ಸುಲಭವಾಗಿ ಒಪ್ಕೊಳ್ಳೋದಿಲ್ಲ. ಆದ್ರೆ ನೋಡಿ, ಕೆಲವೊಂದು ಸಮಯದಲ್ಲಿ ನಾವು ಮನೆ ಅಂತ ಹೇಳ್ತೀವಿ. ಮನೆ ಅಂತಂದ್ರೆ ಅದು ಹೆಣ್ಣು. ಯಾವ ಮನೆಯಲ್ಲಿ ಹೆಣ್ಣು ಚೆನ್ನಾಗಿರ್ತಾಳೋ, ಅಂದ್ರೆ ಸುಖ ಸಂಸಾರವನ್ನು ಕಟ್ತಾಳೋ ಆ ಮನೆ ಚೆನ್ನಾಗಿರುತ್ತೆ ಅಂತ. ಅದಕ್ಕೋಸ್ಕರನೇ ಹೆಣ್ಣು ಸಂಸಾರದ ಕಣ್ಣು ಅಂತ ಹೇಳ್ತಾರೆ. ಅಂತ ಸಂದರ್ಭದಲ್ಲಿ ಅವರ ಸೊಸೆ lakshmi ಏನ್ ಮಾಡ್ತಾರೆ, ಆ ಒಂದು ಮಾತನ್ನು ಕೇಳಿಸ್ಕೊಂಡು, ಅವಳು ತುಂಬು ಗರ್ಭಿಣಿ, ಅವಳು ನನ್ನನ್ನೇ ಸಹ ನೀವು ಆ ಒಂದು ಕೋಟೆಗೆ ಆ ದ್ವಾರಕ್ಕೆ ಬಲಿಯನ್ನು ಕೊಡ್ಬೋದು ಅಂತ ಹೇಳಿ ತನ್ನ ಪ್ರಾಣತ್ಯಾಗವನ್ನು ಮಾಡ್ತಾಳೆ. ನೋಡಿ, ಅವ್ರಿಗೆ ಯಾಕಂತಂದ್ರೆ ಒಬ್ಬ ಯಶಸ್ವಿ ಪುರುಷನ ಹಿಂದೆ ಒಬ್ಬ ಮಹಿಳೆ ಇರ್ತಾಳೆ ಅಂತಂತ, ಯಶಸ್ವಿ ಪುರುಷನ ಹಿಂದೆ ಯಶಸ್ವಿ ಮಹಿಳೆ ಇರ್ತಾಳೆ ಅಂತ. ಹಾಗಾಗಿ ಆ lakshmi ಸೊಸೆಯ ಒಂದು ಆ ಜೀವನವನ್ನ ಬಲಿ ಕೊಡ್ತಾರೆ. ಆ ಒಂದು ನೋಡಿ, ಯಾವುದೇ ರೀತಿ ನಮ್ಗೆ ಅವೆಲ್ಲ ಕಲ್ಪನೆಗಳು ಇರ್ಬೋದು, ಆ ಕಲ್ಪನೆಗಳು ಇದ್ದಾಗಲೂ ಸಹ ಆ ಹೆಣ್ಣು ಮಗಳು ತನ್ನ ಮಾವನ ಒಂದು.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.